Santhosh ಅನ್ನೋನು ನಮಗೆ ಮೈಕ್ರೋ ಇದು ಎಂಥ ಚೋಲ ಫೈನಾನ್ಸಲ್ಲಿ Loan ಮಾಡಿ ಕೊಡ್ತೀನಿ ಅಂತೇಳಿ ನಲ್ವತ್ತು ಲಕ್ಷ Loan ಮಾಡಿ ಕೊಡ್ತೀನಿ ಅಂತೇಳಿ ಮೂರು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ತಿಂದಿದ್ದಾನೆ ಸರ್. ಅದರಲ್ಲಿ ಮೂರು ಲಕ್ಷ ನಾನು ಫೋನ್ ಪೇ ಮಾಡಿದ್ದೀನಿ, ನಲ್ವತ್ತು ಸಾವಿರ ಕ್ಯಾಶ್ ಕೊಟ್ಟಿದ್ದೀನಿ ಸರ್. ಯಾವತ್ತು ಬ ಕೇಳಿದ್ರು ಯಾರಿಗೆ ಕೊಡೋಕ್ಕಿದು, ಡಿ ಸಿ ಕೊಡೋಕ್ಕೆ, ಎ ಸಿ ಕೊಡೋಕ್ಕೆ ಅಂತೆಲ್ಲ ಹೇಳೋದು ಸರ್. ನಮ್ಮ ಹತ್ರ ಸುಮ್ಮ ಸುಮ್ಮನೆ ಏನೆಲ್ಲ ಹೇಳಿ ನಮ್ಮ ನಂಬಿಸೋದು, ಏನೆಲ್ಲ ಅವ್ರ ಮನೆಯಲ್ಲಿ ಹೋದರೆ ಏನೆಲ್ಲ ಮಾಡೋದು, ಬೈಯೋದು, ಎಂತೆಲ್ಲ ಮಾಡಿ ಮಾಡಿ ನಮ್ಮ ಹತ್ರ ಎಂತೆಲ್ಲ ಹೇಳಿದ್ದಾನೆ ಸರ್. ನಾವು ಸತ್ಯ ಅಂತ ತಿಳ್ಕೊಂಡು ನಾವು ಅವ್ರಿಗೆ ದುಡ್ಡು ಕೊಟ್ಟಿದ್ದು, ನಮಗೆ ಈ ಥರ ಅಂತ ಗೊತ್ತಿಲ್ಲ. ನಿನ್ನೆ ಸಂಜೆ ನಾವು ಟಿ ವಿಯಲ್ಲಿ ಇದು ನೋಡಬೇಕಾದ್ರೆ ನಮ್ಗೆ ಗೊತ್ತಾಯಿತು. ಅದರಿಂದ ನಾವು ಇಲ್ಲಿ ಕಂಪ್ಲೇಂಟ್ ಮಾಡೋಣ ಬಂದಿದ್ದು ಸರ್. ದಯವಿಟ್ಟು ನಮ್ಮ ದುಡ್ಡೊಂದು ನಮಗೆ ಸಿಗುವಾಗೆ ಮಾಡಿ ಸರ್. ತುಂಬ ಕಷ್ಟಪಟ್ಟು ದುಡ್ಡು ಸರ್, ನಾವು ಏನೆಲ್ಲೋ ಮಾಡಿ ಕೊಟ್ಟಿದ್ದೀವಿ. ಹಾಂ,
ಅವನು ಯಾವ ರೀತಿ ನಂಬಿಸ್ತಾ ಇದ್ದ, ತನ್ನನ್ನು ತಾನು ಏನು ಅಂತ ಹೇಳ್ತಾ ಇದ್ದ?
ನಾನು ಇದು ಎಂತ ಚೋಲ ಫೈನಾನ್ಸಿಂದು ಎಷ್ಟೋ ಬ್ರಾಂಚಿಗೆ ಮ್ಯಾನೇಜರು, ಹದಿನಾರು ಬ್ರಾಂಚಿಗೆ ಮ್ಯಾನೇಜರ್ ಅಂತ ಹೇಳಿದ್ದಾನೆ ಹೇಳಿದ್ದೇನೆ ಸರ್. ಹಾಂ, ಮೈಸೂರು ನಮ್ಮ ಬ್ರಾಂಚ್ ಮೈಸೂರಲ್ಲಿದೆ.
ಮೈಸೂರಲ್ಲೆಲ್ಲ ಇದೆ ನಮ್ದು ಇದು.
ಮತ್ತು ನಮ್ಮ ಹಳಿ ಒಂದು ಒಂದು ಸಲ ಬಂದು ಇಲ್ಲಿ ಚಿಕ್ಕಮಗಳೂರಿಗೆಲ್ಲ ವಿಚಾರಿಸಿ ಸರ್, ಅವರನ್ನು ಬರಲಿಕ್ಕೆ ಬಿಡಲ್ಲ, ನೀವು ಬರಬೇಡಿ, ನೀವು ಬಂದರೆ ಇವ್ರಿಗೆ Loan ಆಗಲ್ಲ ಅಂತ. ಅವ್ರು ಬಂದ ತಕ್ಷಣ ಎಲ್ಲ ಗೊತ್ತಾಯಿತು ನಾವು ಇವರು ಫ್ರಾಡ್ ಮಾಡ್ತಿದ್ದಾನೆ ಅಂತ. ಮತ್ತು ಮನೆಗೆ ಬಂದ ಸರ್, ಮನೆಗೆ ಬಂದು ಇನ್ನು ಒಂದು ಲಕ್ಷ ಕೊಡಬೇಕು ನಮಗೆ, ಕೊಟ್ಟರೆ ನಿಮಗೆ ನಾಳೆ ನಾಡಿದ್ದಲ್ಲೇ Loan ಆಗುತ್ತೆ ಅಂತೇಳಿ. ಆ ಒಂದು ಲಕ್ಷ ನಾವು ಕೊಟ್ಟಿಲ್ಲ ಸರ್, ಆ ಟೈಮಲ್ಲಿ ಕೊಟ್ಟಿಲ್ಲ. ಮತ್ತೆ ಒಂದು ತಿಂಗಳು ಬಿಟ್ಟು ನಿಮಗೆ ಲೋನಲ್ಲಿ ಇಶ್ಯೂ ಆಗಿದೆ ಮೇಡಮ್, ಇನ್ನೇನು ಆಯಿತು, ಇವಾಗ ನಾವು ತಹಸೀಲ್ದಾರಿಗೆ ಕೊಡಬೇಕು, ಡಿ ಸಿ ಅವ್ರಿಗೆ ಕೊಡಬೇಕು, ಕೊಡಿ ಅಂತ ಹೇಳಿದಕ್ಕೆ ನನ್ನ ಹತ್ರ ಇರಲಿಲ್ಲ ಸರ್, ನಾನು ಬೇರೆಯವ್ರದ್ದು ತಗೊಂಡು ಅವ್ರಿಗೆ ಕೊಟ್ಟಿದ್ದು ಸರ್ ಒಂದು ಲಕ್ಷ. ಯಾವ ದುಡ್ಡು ಇವಾಗ ನಾಳೆ ನಾಡಿದ್ರಲ್ಲಿ ಮಾಡ್ತೀನಿ, Loan ಆದಮೇಲೆ ಒಂದು ಲಕ್ಷ ಕೊಡಬೇಕು ಅಂತೆಲ್ಲ ಹೇಳಿ ಆಟ ಆಡಿಸಿ ಆಟ ಆಡಿಸಿ ಸರ್. ನಾವೆಲ್ಲ ನಂಬಿದ್ದು ಸರ್, ಸತ್ಯವಾಗ್ಲೂ ನಾವು ನಂಬಿದ್ದು. ಎಷ್ಟು ಸಲ ನಾನು ಅವ್ರ ಮನೆಗೆ ಹೋಗಿ ಬೆಳಗ್ಗೆನೂ ಹೋಗೋದು ಸಂಜೆನೂ ಹೋಗೋದು, ಒಂದೇ ಮಾತು ಮಾಡ್ತೀನಿ ಮೇಡಮ್, ದೇವ್ರ ಫೋಟೋ ಇಟ್ಟು ಹೇಳ್ತೀನಿ, ಮಾಡ್ತೀನಿ ಮಾಡ್ತೀನಿ ನಾನು. ಇದೇ ಸಲ ನಂಬಿಸಿ ನಾನು ನಾವು ಬೇರೆಯವ್ರಿಗೆ ಯಾರು ಕೊಡೋಕ್ಕಿದ್ದೀವಿ ಸರ್, ಅವ್ರ ಹತ್ರ ನಾವು ಇದೇ ಥರ ಹೇಳೋದು, ಕೊಡ್ತೀವಿ ಕೊಡ್ತೀವಿ, ಇವನನ್ನು ನಂಬಿ, ಗೊತ್ತಾಯ್ತಾ? ಎಷ್ಟು ಹಾಂ, ನಾನು ಕಂಪ್ಲೇಂಟ್ ಮಾಡಿದ್ದೀನಿ ಸರ್ ಇಲ್ಲಿ.
ಈಗೇನು ದೂರು ಕೊಟ್ರ ಮೇಡಮ್ ಹೇಗೆ?
ಹಾಂ, ಒಂದು ನನ್ನ ಹೆಸರು ರಹಮತ್ ಅಂತೇಳಿ, ಚಕಮಕ್ಕಿ ಮನೆ.
ನಿಮ್ಮ ಹೆಸರು?
ಹ್ಞೂ,
ನಮಸ್ತೆ, ನಾನು ಅಫ್ರೀನಾ ಅಂತೇಳಿ. ನಾವು ಬ ಬಣ್ಕಲ್ ಪೋ ಇದರಿಂದ ಬಂದಿದ್ದು. ಅವರು Santhosh ಅವರು ನಮ್ಮ ಹತ್ರ ಎರಡು ಲಕ್ಷ ತೊಗೊಂಡಿದ್ದಾರೆ. ನಮಗೆ ಹೈನುಗಾರಿಕೆ ಅಂತ ಹಸು ಇದೆ ನಾಲ್ಕು, ಮತ್ತೆ ಮನೆ ಮೇಲೆ Loan ಮಾಡ್ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ನಾವು ಕೊಟ್ಟಿದ್ದು ಸರ್. ಅದು ನಂದು ಬಂಗಾರ ದುಡ್ಡು ಎಲ್ಲ ಸೇರಿಸಿ ಕೊಟ್ಟಿರೋದು. ಅದು ನನ್ನ ಗಂಡನಿಗೂ ಗೊತ್ತಿಲ್ಲ ಸರ್. ಅವ್ರಿಗೆ ಗೊತ್ತಾದರೆ ನನ್ನ ಹೊರಗಡೆ ಹಾಕ್ತಾರೆ. ನಾನು ಚಿಕ್ಕ ಮಗುನ ಕರ್ಕೊಂಡು ಇಲ್ಲಿಗೆ ಬಂದಿದ್ದು ಸರ್.
ಏನಂತ ಹೇಳ್ತಾ ಇದ್ದ ಅಮ್ಮ ಅವನು ನಿಮಗೆ?
ಈಗ ಮಾಡ್ಕೊಡ್ತೀನಿ, ಈಗ ಮಾಡ್ಕೊಡ್ತೀನಿ, ಇನ್ನೊಂದು ಹದಿನೈದು ದಿವಸ, ಆ ಇಪ್ಪ ಇಪ್ಪತ್ತು ಸಾವಿರ ಹಾಕಿ, ಒಂದೂವರೆ ಒಂದು ಐವತ್ತು ಸಾವಿರ ಹಾಕಿ, ಹಾಗೆ ಹಾಗೆ ಹೇಳಿ ಅವರು ಆಶಾ ಕುಮಾರಿ ಆಶಾ ಕುಮಾರ್ ಅಕೌಂಟಿಗೆ ಹಾಕಿದವರು, ಹಾಕ್ಸಿದ್ದು.
ಹಾಂ, ಒಂದು ಸಾವಿರ ಅವ್ರ ಮೇ ಅವ್ರ ಹೆಂಡ್ತಿ ಅಕೌಂಟಿಗೆ ಹಾಕ್ಸಿ ಸರ್.
ಅವರೇ ನಮ್ಮ ಮೇಡಮು, ಅವರೇ ನಮ್ಮ ಮೇಡಮು, ನೀವು ಅದಕ್ಕೆ ಹಾಕಿ ಅಂತ ಹೇಳಿದ್ದು ಅಂತ.
ಮತ್ತೆ ಗೊತ್ತಾಯ್ತು ಅವ್ರ ಮಿಸಸ್ ಅಂತ.
ಅವ್ರ ಮಿಸ್ಸಸ್ ಅಂತ ಗೊತ್ತಾಗಿದ್ದು ನಾವು ಅವ್ರ ಮನೆಗೆ ಹೋದ್ಮೇಲೆ ಅವ್ರ ಮಿಸ್ಸಸ್ ಅಂತ ನಮ್ಗೆ ಗೊತ್ತಾಗಿದ್ದು.
ಒಟ್ಟು ಅವನಿಗೆ ಅವನಿಗೆ ನೀವು ಎಷ್ಟು ದುಡ್ಡು ಕೊಟ್ಟಿದ್ದೀರಾ ಅಮ್ಮ?
ಎರಡು ಲಕ್ಷದ ಒಂದು ಸಾವಿರ ಕೊಟ್ಟಿದ್ದೀವಿ ಸರ್.
ಈ ಎಷ್ಟು Loan ಮಾಡ್ಕೊಡ್ತೀನಿ ಅಂತ ಹೇಳಿದ ಅವನು?
ಅವನು ಹದಿನೈದು ಸ ಹದಿನೈದು ಲಕ್ಷ.
ನಿಮ್ಮ ಹೆಸರು ಮೇಡಮ್?
ಅಫ್ರೀನಾ.
ನಿಮ್ಮ